Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಮಂಗಳವಾರ ಅತಿ ಶಕ್ತಿಯುತವಾದಂಥ ಪಂಚಮಿ ತಿಥಿ ಇದೆ, ಮಂಗಳವಾರ ಬಂದಿದೆ. ಯಾಕಂದರೆ ಮಂಗಳವಾರ ನಾವು ಅಮ್ಮನವರಿಗೆ ಪೂಜೆ ಮಾಡುವಂಥ ಅದ್ಭುತವಾದ ಒಂದು ಶಕ್ತಿದಾಯಕವಾದ ದಿನ ಆಗಿರುತ್ತೆ. ಈ ದಿನವೇ ಪಂಚಮಿ ತಿಥಿ ಬಂದಿದೆ. ವಾರಾಹಿ ದೇವಿಯನ್ನು ನಾವು ತಿಂಗಳಲ್ಲಿ 2 ಬಾರಿ ಬರುವಂಥ ಈ ಪಂಚಮಿಯ ದಿನ ಮಿಸ್ ಮಾಡಿಕೊಳ್ಳದೆ ನೀವು ಪರಿಹಾರಗಳನ್ನು ಮನೆಯಲ್ಲಿ ಮಾಡಿಕೊಂಡಾಗ, ಪೂಜೆಯನ್ನು ಮಾಡಿಕೊಂಡಾಗ ಅಥವಾ ದೀಪಾರಾಧನೆ ಮಾಡಿದಾಗ ಆ ಸಮಸ್ಯೆಗಳು, ಮುಖ್ಯವಾಗಿ ಜಮೀನಿನ ಸಮಸ್ಯೆಗಳು, ದುಡ್ಡು ಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆಗಳು ಹಾಗೂ ನಾವು ಮನೆ ಕಟ್ಟಬೇಕು, ಕೇಸು, ಕೋರ್ಟು, ಕಚೇರಿ ಅಂತ ನಮ್ಮ ಪ್ರಾಪರ್ಟಿಗಳು ಇದೆ, ನಾವು ಒಂದು ಮನೆಯನ್ನು ಸೇಲ್ಗಿಟ್ಟಿದ್ದೀವಿ ಅಥವಾ ನಮ್ಮ ಜಾಗವನ್ನು ಸೇಲ್ಗಿಟ್ಟಿದ್ದೀವಿ, ಈ ರೀತಿ ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದಂಥ ಸಮಸ್ಯೆಗಳು ಅನ್ನೋದು ಇರುತ್ತೆ. ಅವುಗಳನ್ನು ನಿಂತ ಜಾಗದಲ್ಲೇ ನಿವಾರಣೆ ಮಾಡುವಂಥ ಶಕ್ತಿದಾಯಕವಾದ ವಾರಾಹಿ ದೇವಿಯನ್ನು ಪೂಜೆ ಮಾಡಿ ಸ್ನೇಹಿತರೆ. ನಾವು ಏನು ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಏನಾದರೂ ಫೋಟೋ ವಿಗ್ರಹ ಇದೆ ಅಂತ ಹೇಳಿದ್ರೆ, ವಿಗ್ರಹ ಇದೆ ಅನ್ನೋದಾದರೆ ಈ ರೀತಿಯ ಪಂಚಮಿ ತಿಥಿಗಳಲ್ಲಿ ಅಭಿಷೇಕವನ್ನು ಮಾಡಿ, ಕುಂಕುಮ ಅಭಿಷೇಕ ಮಾಡಬಹುದು. ತುಂಬ ಶಕ್ತಿ ಹೊಂದಿರುವಂಥದ್ದು ತಾಯಿಗೆ. ಇಲ್ಲಾಂದರೆ ನೀವು ಜೇನುತುಪ್ಪದ ಅಭಿಷೇಕವನ್ನು ಮಾಡಿಕೊಂಡ್ರೆ ಮಾತ್ರ ಇನ್ನಷ್ಟು ಉತ್ತಮವಾದ ಫಲವನ್ನು ನೀವು ಪಡ್ಕೊಳ್ಬಹುದು. ಫೋಟೋ ಇದ್ದರೆ ನೀವು ಕೆಂಪು ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ತಾಯಿಗೆ. ಯಾಕಂದರೆ ಕೆಂಪು ಹೂಗಳು, ದಾಸವಾಳದ ಹೂಗಳು ಅನ್ನೋದು ತಾಯಿಗೆ ಇಷ್ಟವಾಗಿರುವಂಥದ್ದು. ಈ ರೀತಿ ನೀವು ಇಟ್ಟು ತಾಯಿಯನ್ನು ರಾತ್ರಿ ಸಮಯಗಳಲ್ಲಿ ಪೂಜೆ ಮಾಡೋದು ತುಂಬಾ ಒಳ್ಳೆ ಫಲಗಳು ಸಿಗುತ್ತೆ. ನಮಗೆ ರಾತ್ರಿ ಬರೋದು ಲೇಟ್ ಆಗುತ್ತೆ, ಬೆಳಗ್ಗೆನೇ ಮಾಡ್ಕೊಳ್ಬಹುದಾ ಅನ್ನುವಂಥವರು ಇರ್ತಾರೆ. ತೊಂದರೆನೇ ಇಲ್ಲ. ನಿಮಗೆ ಯಾವ ಸಮಯಕ್ಕೆ ಅನುಕೂಲ ಇರುತ್ತೆ ನೋಡಿ, ಆ ಸಮಯವನ್ನು ಆಯ್ಕೆ ಮಾಡ್ಕೊಳ್ಳಿ ಸಾಕು. ಯಾಕಂದರೆ ನಾವು ದೇವರಿಗೆ ಹತ್ತಿರ ಆಗುವಂಥದ್ದು. ಏನು ಮಾಡದೇ ಇದ್ದರೂ ಕೂಡ ಈ ರೀತಿಯ ಪಂಚಮಿ ತಿಥಿಗಳಲ್ಲಿ 5 ಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಚಿ ತಾಯಿಗೆ ಒಂದು ಲೋಟ ಬೆಲ್ಲದ ಪಾನಕವನ್ನು ಇಟ್ಟರೆ ಸಾಕು ಸ್ನೇಹಿತರೆ. ತುಂಬಾ ತಾಯಿ ನಿಜವಾಗ್ಲೂ ಏನೇ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಸ್ಕೊಟ್ಬಿಡ್ತಾಳೆ. ಇನ್ನು ಆ ಪಾನಕವನ್ನು ಪ್ರಸಾದವಾಗಿ ಮನೆಯವರೆಲ್ಲರೂ ಕೂಡ ತಗೊಳ್ಬಹುದು. ಈ ದಿನ ಮಾಡುವಂಥ ಪರಿಹಾರಗಳು ಯಾವುದೇ ಇರಬಹುದು, ನಮ್ಮ ಮನೆಯಲ್ಲಿ ಆ ರಿಪೀಟ್ ಆಗೋದಿಲ್ಲ. ತುಂಬ ಜನ ಪದೇ ಪದೇ ನಮಗೆ ಕಾಡ್ತಾ ಇರುವಂಥ ದುಡ್ಡು ಕಾಸಿನ ಸಮಸ್ಯೆಗಳು ಬಗೆಹರಿದ್ರೆ ಸಾಕು, ನಾವು ಯಾರನ್ನೋ ಕೇಳಿದ್ದೀವಿ ದುಡ್ಡು ಬಂದರೆ ಸಾಕು, ಮನೆಯಲ್ಲಿ ಆ ಕೋರ್ಟು ಕಚೇರಿ ಅಂತಂದ್ಬಿಟ್ಟು ತುಂಬ ಅಲೀತಾ ಇದ್ದೀವಿ, ನಮ್ಮ ಪ್ರಾಪರ್ಟಿ ನಮಗೆ ಸಿಕ್ಕಿದ್ರೆ ಸಾಕು ಅಂತ ಬಯಸ್ತಾ ಇರ್ತಾರೆ. ಅಂತಹವರೆಲ್ಲರೂ ಕೂಡ 9 ಅಥವಾ ಕನಿಷ್ಠ ಪಕ್ಷ 5 ಪಂಚಮಿ ತಿಥಿಗಳು ನಾವು ಪೂಜೆಯನ್ನು ಮಾಡ್ತೀವಿ ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ತಿಂಗಳಲ್ಲಿ ನಮಗೆ 2 ಪಂಚಮಿ ಬರುತ್ತೆ ಸ್ನೇಹಿತರೆ. ಎರಡೂ ಕೂಡ ನಿಮಗೆ ಅನುಕೂಲ ಇದೆ ಅನ್ನೋದಾದರೆ ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ತಿಂಗಳಿಗೆ ಒಂದು ಸಾರಿಯಾದರೂ ಪಂಚಮಿಯ ಪೂಜೆಯನ್ನು ಮಾಡ್ಕೊಳ್ಬಹುದು. ಯಾವುದೇ ರೀತಿಯಾದಂಥ ಆಡಂಬರದ ಪೂಜೆ ಏನೂ ಇಲ್ಲ. ತಾಯಿಗೆ ನಿತ್ಯದ ಪೂಜೆ ನಾವು ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ಥರನೇ ಸೇಮ್ ಅಷ್ಟೇ ಸಿಂಪಲ್ಲಾಗಿ ಮಾಡುವಂಥದ್ದು. ಇನ್ನು ಇಷ್ಟವಾಗಿರುವಂಥದ್ದು ದಾಲಂಬರಿ ಹಣ್ಣನ್ನು ಆ ತಾಯಿಗೆ ಪೋಮೊಗ್ರಾನೇಟ್ ಅಂತ ಹೇಳ್ತೀವಲ್ವ, ಅದನ್ನು ಇಡಬಹುದು ನಿಮ್ಮ ಶಕ್ತಿಯ ಅನುಸಾರ. ಆಮೇಲೆ ಭೂಮಿಯ ಒಳಗೆ ಬೆಳೆಯುವಂಥ ತರಕಾರಿ ಹಣ್ಣು ಇರುತ್ತಲ್ವ, ಅದು ಯಾವುದೇ ಆಗಿರಬಹುದು, 1, 2, 3 ನಿಮ್ಮ ಶಕ್ತಿಯ ಅನುಸಾರ ಇಡಬಹುದು. ಅಂದರೆ ಗೆಣಸು, ಕಡಲೆಕಾಯಿ ಇರುತ್ತಲ್ವ, ಅದು ಬೇಯಿಸಿಬಿಟ್ಟು, ಗೆಣಸನ್ನು ಬೇಯಿಸಿಬಿಟ್ಟು, ಈ ರೀತಿ ಕಬ್ಬು ಅದನ್ನೆಲ್ಲವೂ ಇಟ್ಟಾಗ ಕ್ಯಾರೆಟು, ಬೀಟ್ರೋಟು ಇದೆಲ್ಲವೂ ಒಂಥರ ಕೇಳೋದಕ್ಕೂ ವಿಶೇಷವಾಗಿರುತ್ತೆ. ಆದರೆ ಭೂಮಿಯ ಒಳಗೆ ಬೆಳೆಯುವಂಥ ತರಕಾರಿ ಹಣ್ಣುಗಳು ಅಂದರೆ ತಾಯಿಗೆ ತುಂಬ ಇಷ್ಟವಾಗಿರುವಂಥದ್ದು. ನಿಮಗೆ ಸಾಧ್ಯ ಆದರೆ ಅದನ್ನು ಇಡಬಹುದು. ಇನ್ನು ಮುಖ್ಯವಾಗಿ ಸುವರ್ಣಗಡ್ಡೆ ಬರುತ್ತಲ್ವ, ನಾವು ಎಲಿಫೆಂಟ್ ಫುಟ್ ಅಂತ ಹೇಳ್ತೀವಿ, ಅದು ಸಿಕ್ಕಿದ್ರೂ ಕೂಡ ಅದನ್ನು ನೀವು ಇಡಬಹುದು. ಅದರಲ್ಲಿ ದೀಪಾರಾಧನೆ ಮಾಡಿದ್ರೆ ಏನೇ ಸರ್ವ ಕಷ್ಟಗಳಿದ್ದರೂ ಕೂಡ ನಿವಾರಣೆ ಆಗುವಂಥ ಶಕ್ತಿದಾಯಕವಾದ ದೀಪಾರಾಧನೆ. ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಇದ್ರ ಬಗ್ಗೆ ಎಲ್ಲ ತಿಳಿಸಿದ್ದೆ. ನೀವೇನಾದರೂ ಇದನ್ನು ಕಂಪ್ಲೀಟಾಗಿ ಒಂದು 5-9 ವಾರಗಳು ಈ ರೀತಿ ಫಾಲೋ ಮಾಡಿದ್ರೆ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಯಾವುದೇ ರೀತಿಯಾದಂಥ ಕೋರಿಕೆಗಳಿರಬಹುದು, ಈ ಕೋರಿಕೆ ನೆರವೇರಲಿಲ್ಲ ಅಂತ ಹೇಳೋ ಹಂಗೆ ಇಲ್ಲ, ಅಷ್ಟು ಚೆನ್ನಾಗಿ ನೆರವೇರುತ್ತೆ. ಮನೆಯಲ್ಲಿರುವಂಥ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ಲಾಗಿರುವಂಥ ಒಂದು ಪರಿಹಾರ ಇದಾಗಿದೆ. ಮಾಡ್ಕೊಂಡು ನೋಡಿ. ಚಿಕ್ಕದಾಗಿ ಒಂದು ದೀಪವನ್ನು ತಗೊಳ್ಳಿ, ಅರ್ಧ ನಿಂಬೆ ಹಣ್ಣನ್ನು ತಗೊಂಡು ಅದರಲ್ಲಿ ಜ್ಯೂಸ್ ಇರುತ್ತಲ್ವ, ಅದನ್ನು ಕ್ಲೀನಾಗಿ ಈ ದೀಪದ ಒಳಗಡೆ ಹಿಂಡಿಬಿಡಿ ಸ್ನೇಹಿತರೆ. ಆ ಜ್ಯೂಸನ್ನು ಹಾಕ್ಕೊಳ್ಳಿ ಸಾಕು. ಚಿಕ್ಕದೇ ತಗೊಳ್ಳಿ ನಿಂಬೆಹಣ್ಣು, ಜಾಸ್ತಿ ಏನು ತಗೊಳ್ಳುವಂಥದ್ದೇನೂ ಇಲ್ಲ. ಇನ್ನು ಇದಕ್ಕೆ ಮುಖ್ಯವಾಗಿ ಸಕ್ಕರೆಯನ್ನು ಹಾಕ್ಕೊಳ್ಬೇಕು. ಶುಗರ್ ಇರುತ್ತಲ್ವ ಅದನ್ನು. ಅಕಸ್ಮಾತ್ ಶುಗರ್ ಇಲ್ಲ ಅಂತ ಹೇಳಿದ್ರೆ ಬೆಲ್ಲವನ್ನು ಹಾಕ್ಕೊಳ್ಳಿ, ಒಂಚೂರು ಅಷ್ಟೇ, ಒಂದೇ ಒಂದು ಚಿಕ್ಕ ತುಂಡು. ಇಷ್ಟನ್ನು ನೀವು ಇದ್ರ ಒಳಗಡೆ ಹಾಕಿಬಿಟ್ಟು ಮುಖ್ಯವಾಗಿ ಇದರಲ್ಲಿ ಅರಿಶಿಣವನ್ನು ಹಾಗೆ ಹಾಕ್ಕೊಳ್ಬೇಕು. ಇದರಲ್ಲಿ ತಿಳಿಸುವಂಥ ವಸ್ತುಗಳು ನಮ್ಮ ದುಡ್ಡು ಕಾಸಿನ ಸಮಸ್ಯೆಗಳ ಮೇಲೆ ನಾವು ಇದನ್ನು ಪರಿಹಾರಕ್ಕಾಗಿ ಮಾಡ್ತಾಯಿದ್ದೀವಲ್ವ, ಕಂಪ್ಲೀಟಾಗಿ ಸಮಸ್ಯೆಗಳು ಬಗೆಹರಿಯುವಂತೆ ಈ ವಸ್ತುಗಳು ಕೆಲಸ ಮಾಡುತ್ತೆ. ಇದನ್ನು ರಾತ್ರಿ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. 2 ಲವಂಗಗಳನ್ನು ಹಾಕ್ಕೊಳ್ಳಿ, ಸ್ವಲ್ಪ ಅರಿಶಿಣವನ್ನು ಹಾಕಿ. ಇಷ್ಟು ಹಾಕಿದ ಮೇಲೆ ನೀವೇನು ಮಾಡಬೇಕು ಅಂದರೆ, ಫಸ್ಟು ಲೆಮನ್ ಜ್ಯೂಸ್ ಅಂದರೆ ಇದು ಹಾಕಿರ್ತೀರ, ಸ್ವಲ್ಪ ಅರಿಶಿಣ ಹಾಕ್ತೀರ, ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ, ಇಲ್ಲಾಂದರೆ ನೀವು ಇವೆರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ. ಲವಂಗಗಳನ್ನು ಸ್ವಲ್ಪ ಅಂದರೆ 2, ಅರಿಶಿಣ ಸ್ವಲ್ಪ. ಇನ್ನು ಇದನ್ನು ಉರಿಸೋದಕ್ಕೆ ಅಂತಂದ್ಬಿಟ್ಟು ನಾವು ಸಾಧಾರಣವಾಗಿ ಇರುವಂಥ ಕರ್ಪೂರವನ್ನು ಹಾಕ್ಕೊಳ್ಬೇಕು. ಇಷ್ಟನ್ನು ನಾವು ಇದ್ರ ಒಳಗಡೆ ಹಾಕಿಬಿಟ್ಟಿದ್ದೆ. ಉರಿಸಿದಾಗ ನೋಡಿ ಎಷ್ಟು ಪ್ರಭಾವ ಇರುತ್ತೆ ಅಂದರೆ ಸಕಾರಾತ್ಮಕವಾಗಿ ನಿಮ್ಮ ಮನೆಯಲ್ಲಿ ಆ ಧನದ ದ್ವಾರಗಳು ಅನ್ನೋದು ಓಪನ್ ಆಗುತ್ತೆ, ಅದೃಷ್ಟದ ಬಾಗಿಲು ಅನ್ನೋದು ಬಡಿಯುತ್ತೆ, ಲಕ್ಷ್ಮೀದೇವಿ ನಿಮ್ಮ ಮನೆ ಒಳಗಡೆ ಬರ್ತಾಳೆ, ತಾಂಡವವಾಡ್ಕೊಂಡು ಬರ್ತಾಳೆ. ಇಷ್ಟು ವರ್ಷಗಳು ನಾವು ಏನೆಲ್ಲ ಕಷ್ಟಪಟ್ಟಿರ್ತೀವಿ ಅದೆಲ್ಲವೂ ಹೊರಟೋಗ್ಬಿಡುತ್ತೆ. ಸುಖ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸುತ್ತೆ. ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಒಂದರ ಮೇಲೆ ಒಂದು ಅಂತ ಆಪರ್ಚುನಿಟಿ ಅನ್ನೋದು ಬರುತ್ತೆ. ಅಷ್ಟು ಶಕ್ತಿದಾಯಕವಾಗಿರುವಂಥ ಈ ವಸ್ತುಗಳನ್ನು ಚೆನ್ನಾಗಿ ಉರಿಸಿ ಒಂದು ಮೂಲೆಯಲ್ಲಿ ಅಂದರೆ ನಿಮ್ಮ ಹಾಲಲ್ಲೇ ಇಡಬಹುದು. ಇದನ್ನು ಹಾಲಲ್ಲಿ ನೀವು ರಾತ್ರಿ ಈ ಪರಿಹಾರ ಮಾಡಿಕೊಂಡು ಉರಿಸಿ ಆ ಹೊಗೆಯೆಲ್ಲ ನಿಮ್ಮ ಮನೆಯೆಲ್ಲ ಆಡಿದಾಗ ಆ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಇದು ಒಂದೊಂದೇ ತಾನಾಗೇ ಎಳ್ಕೊಳ್ತಾ ಇರುವಂಥ ಕೆಲಸ ಮಾಡುತ್ತೆ. ಆಮೇಲೆ ನಿಮ್ಮ ಮನೆಗೆ ಏನೆಲ್ಲ ಬರಬೇಕು ಒಳ್ಳೆಯದು ಅನ್ನುವಂಥದ್ದನ್ನು ಪ್ರಾರಂಭ ಮಾಡುತ್ತೆ ಸ್ನೇಹಿತರೆ. ಅಷ್ಟೊಂದು ಶಕ್ತಿದಾಯಕವಾಗಿರುವಂಥದ್ದು. ನೀವು ಪ್ರತಿ ಪಂಚಮಿ ತಿಥಿಗಳಲ್ಲೂ ಕೂಡ ಇದನ್ನು ಮಾಡ್ಕೊಳ್ಬಹುದು. ಅಥವಾ ನಿಮಗೆ ಜಾಸ್ತಿ ಕಷ್ಟಗಳು ಬಂದಿದೆ ಅನ್ನುವಾಗ ಈ ಪರಿಹಾರ ಮಾಡ್ಕೊಂಡು ಬಿಡಿ, ಒಳ್ಳೆಯದಾಗುತ್ತೆ. ಧನ್ಯವಾದಗಳು.